ಶುರುವರಿಗೆ ನಾನು ಸ್ವಾಗತ ಅನ್ಭವಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕಸೆಟ್ಟಿ ಅವರು ಇದ್ದಾರೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಕಲೂ ಪರಶುರಾಮಣ್ಣ ಇದ್ದಾರೆ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ನಮ್ಮ ಅಲ್ಪಸಂಖ್ಯಾತ ಘಟಕ ಜಿಲ್ಲಾಧಿಕಾರಿಗಳು ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹೆಚ್ಚು ಕಡಿಮೆ ಒಂದು ವರ್ಷ ನಾಲ್ಕ್ ತಿಂಗಳು ಮುಗಿತಾ ಬಂತು ನಾವು ಚುನಾಯಿತರಾಗಿ ಅಂದ್ರೆ ನಮ್ಮ ಶಾಸಕರು ಆದ್ರೆ ಈ ಜಿಲ್ಲೆನಲ್ಲಿ ಭದ್ರಾವತಿಯಲ್ಲಿ ಬಗರ್ಕುಂಪ ಸಮಿತಿ ಮಾಡ್ತಾರೆ ಸಾಗರದಲ್ಲಿ ಮಾಡ್ತಾರೆ ಶಿಕಾರಿಪುರದಲ್ಲಿ ಮಾಡ್ತಾರೆ ಸ್ವರಬದಲ್ಲಿ ಮಾಡ್ತಾರೆ ಈಗಾಗಲೇ ಅಲ್ಲಿ ಆ ಸಭೆಗಳು ಕೂಡ ನಡೀತಾ ಇದ್ದಾವೆ ಆದ್ರೆ ಶಿವಮೊಗ್ಗ ಗ್ರಾಮಾಂತರಕ್ಕೆ ಬಗರ ಕುಂ ಸಮಿತಿಯನ್ನು ಇವತ್ತಿನ ತನಕ ಮಾಡಿಲ್ಲ ಇದರಿಂದ ಬಹಳಷ್ಟು ಬಡವರಿಗೆ ತುಂಬಾ ತೊಂದರೆ ಆಗಿದೆ ಅಂತಂದರೆ ಎಲ್ಲೋ ಒಂದಷ್ಟು ಜೀವನಕ್ಕೆ ಅವರು ಏನು ಜಮೀನ ಸಾಗುವಳಿ ಮಾಡ್ಕೊಂಡಿದ್ರು ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ ಅರಣ್ಯ ಇಲಾಖೆದು ದೌರ್ಜನ್ಯ ನಡೀತಾ ಇದೆ ಪ್ರತಿನಿತ್ಯ ಒಂದಲ್ಲ ಒಂದು ಊರಿಗೆ ಜೆ ಸಿ ಬಿ ಇಟ್ಯಾಚಿಗಳು ತಗೊಂಡು ಹೋಗ್ಬಿಟ್ಟು ಅವರು ಅದನ್ನ ಏನು ಆ ಒತ್ತುವರಿ ತೆರಗೊಳಿಸ್ತೀವಿ ಅಂತೇಳಿ ಬೆದರಿಕೆ ಹಾಕೋದು ಅವರತ್ರ ಹತ್ರ ಹಣವನ್ನು ವಸೂಲು ಮಾಡೋದು ಅದು ಅದ್ಯಾದಕ್ಕೂ ಬಗ್ಗಿಲ್ಲ ಅಂತಂದ್ರೆ ಏನು ನಮ್ಮ ಒಂದು ಇದು ಮಾಡಿದ್ದಾರೆ ಯಾವುದದು ಭೂಕ ಬಳಕೆ ನ್ಯಾಯಾಲಯ ಅಂತೇಳಿ ಬೆಂಗಳೂರಿನಲ್ಲಿ ಒಂದು ಕೋರ್ಟ್ ಮಾಡಿದ್ದಾರೆ ತಮ್ಮ ಗಮನಕ್ಕಿರಲಿ ಈ ಹಿಂದೆ ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ವಿಧಾನಸೌಧದಲ್ಲಿ ಹೇಳಿದರು ಈ ಅಪೋಸಿಷನ್ ಅಲ್ಲಿ ಇದ್ದಾಗ ನನ್ನ ಕ್ಷೇತ್ರದಲ್ಲಿ ಎರಡು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬೆಂಗಳೂರಿಗೆ ಓಡಾಡೋಕ್ಕಾಗಲ್ಲ ಇದು ತಪ್ಪು ಅವೈಜ್ಞಾನಿಕ ಅಂತೇಳಿ ಸ್ವತಃ ಕಾನೂನು ಸಚಿವರಿದ್ರು ಕೂಡ ಭೂ ಕಬಳಿಕೆ ನ್ಯಾಯಾಲಯವನ್ನು ಇವತ್ತು ಇನ್ನೂ ಕೂಡ ಆ ಏನು ಬೆಂಗಳೂರಿನಿಂದ ಜಿಲ್ಲಾ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋಕ್ಕಾಗಿಲ್ಲ ಇದು ಒಂದು ವಿಚಾರ ಹಾಗೇನೆ ಈಗ ಗೆದ್ದಂಥ ಶಾಸಕರಿಗೆ ಹಳ್ಳಿಯ ಬಡ ಜನ ಮನೆ ಇಲ್ ಇಲ್ಲದೆ ಇರತಕ್ಕಂಥವ್ರು ವಿಧಿವೆಯರು ಅಥವಾ ನಿರ್ಗತಿಕರ ಮನೆ ಕೇಳೋ ಸಹಜ ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೆ ಒಂದು ಮನೆಯನ್ನು ಕೊಡೋ ಶಕ್ತಿ ಶಾಸಕರಿಗೆ ಇಲ್ಲ ಯಾಕೆಂದ್ರೆ ಒಂದೂವರೆ ವರ್ಷದಿಂದ ಒಂದೇ ಒಂದು ಮನೆಯನ್ನ ಕೊಡದೇರ್ತಕ್ಕಂಥ ಯಾವ್ದಾರು ಒಂದು ಭಂಡ ಸರ್ಕಾರ ಇದ್ರೆ ಅದು ಈಗಿನ ಕಾಂಗ್ರೆಸ್ ಸರ್ಕಾರ ಒಂದು ಮನೆ ಯಾವುದು ಬಸವ ವಸತಿ ಇರ್ಬೋದು ಅಂಬೇಡ್ಕರ್ ವಸತಿ ಇರ್ಬೋದು ಎಸ್ ಟಿ ಎಸ್ ಟಿ ಸಮಾಜಕ್ಕೂ ಇಲ್ಲ ನಿಮಗೆ ಮುಂದುವರೆ ಸಮಾಜಗಳಿಗೂ ಇಲ್ಲ ಮತ್ತೆ ಬಾಯಲ್ಲಿ ಹೇಳ್ತಾರೆ ನಾವು ಎಸ್ ಸಿ ಎಸ್ ಟಿ ಪರವಾಗಿರ್ತೀವಿ ಪರವಾಗಿರ್ತೀವಿ ಒಂದು ಮನೆ ಕೊಟ್ಟಿಲ್ಲ ನಮಗೆ ಯಾರಾದರೂ ದಾಖಲೆ ಕೊಟ್ಟರೆ ನಾವು ಅವ್ರು ಕೊಟ್ಟು ಶಿಕ್ಷೆ ನಾವು ಗುರಿ ಹಾಕ್ತೇವೆ ಹಾಗೇನೆ ಕಂದಾಯ ಇಲಾಖೆ ಅದು ಇಲ್ಲಿ ಏನಾಗಿದೆ ಕಂದಾಯ ಇಲಾಖೆಯಲ್ಲಿ ಡಿ ಸಿ ಅವರಿಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕ್ಕೆ ಸಮಯ ಸಾಲ್ತಾ ಇಲ್ಲ ತಹಸೀಲ್ದಾರ್ಗಳು ಬಂದೋಬಸ್ತು ಅದು ಇದು ಇನ್ನೊಂದು ಮತ್ತೊಂದು ಮೀಟಿಂಗು ಮೀಟಿಂಗು ಅಂತ ಸುಳ್ಳು ಹೇಳ್ತಾರೆ ಈಗ ಸ್ಮಶಾನ ಜಾಗ ಕೊಡಬೇಕು ಅಂತೇಳಿ ಎಲ್ಲ ಕಡೆ ಮಾತಾಡ್ತಾರೆ ಯಾವುದೇ ಒಬ್ಬ ವ್ಯಕ್ತಿ ಕಟ್ಟ ಕಡೆ ವ್ಯಕ್ತಿ ಸತ್ತರೆ ಅವನ ಗೌರವಿತು ಅಂತ್ಯ ಸಂಸ್ಕಾರ ಆಗಬೇಕು ಅಂತೇಳಿ ಸ್ಮಶಾನ ಜಾಗ ಸ್ಮಶಾನ ಜಾಗ ಕೊಟ್ಟರೆ ಅದನ್ನು ಏನು ಅರಣ್ಯ ಇಲಾಖೆಯವರು ಬರ್ತಾರೆ ಇದು ನಮ್ಮ ಜಾಗ ಅಂತಾರೆ ಮತ್ತು ಆ ಸ್ಮಶಾನ ಜಾಗ ಅಭಿವೃದ್ಧಿಗೆ ಒಂದು ರೂಪಾಯಿ ಬಿಡಗಾಸಿಲ್ಲ ಹಾಗಾಗಿ ಅದು ಕೂಡ ನಮ್ಮ ಕ್ಷೇತ್ರ ತುಂಬ ಇರತಕ್ಕಂಥ ಸಮಸ್ಯೆ ಮತ್ತೆ ನೈಂಟಿ ಫೋರ್ ಸಿ ನೈಂಟಿ ಫೋರ್ ಸಿ ಸಿ ಮತ್ತೆ ಡಿ ಅಂಡ್ ತರ್ಟಿ ಏಯ್ಟ್ ಎ ಅಂತೇಳಿ ಒಂದಷ್ಟು ಕಾನೂನುಗಳನ್ನ ತಂದರು ಕಾಗೋಡು ತಿಮ್ಮಪ್ಪನ ಈ ಕಾಗೋಡ್ ತಿಮ್ಮಪ್ಪನ ತಂದಂಥ ಉದ್ದೇಶ ರೆವಿನ್ಯೂ ಜಾಗ ಇರ್ಬೋದು ಅರಣ್ಯ ಜಾಗ ಇರ್ಬೋದು ಇಲ್ಲಿ ಯಾರೇ ಒಂದು ಮನೆ ಕಟ್ಕೊಂಡಿದ್ರೆ ವಾಸ ಮಾಡ್ತಾ ಇದ್ರೆ ನೀವು ಕನ್ಸಿಡರ್ ಮಾಡಿ ಅವರಿಗೆ ಹಕ್ಕುಪತ್ರ ಕೊಡಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು ಇವತ್ತು ಕಾಗೋಡ್ತೀವಪ್ಪ ಸಾಹೇಬ್ರನ್ನ ನಾವು ಪಕ್ಷಾತೀತವಾಗಿ ನೆನೆಸ್ತೀವಿ ಏಕೆಂದರೆ ಅವರಿದ್ದ ಒಂದಷ್ಟು ರೈತರಿಗೆ ಅನುಕೂಲ ಆಗಿತ್ತು ಆದರೆ ಈಗ ಯಾವುದೇ ರೀತಿಯಲ್ಲೂ ಕೂಡ ಅದು ಯಾವುದು ಕೂಡ ಇಂಪ್ಲಿಮೆಂಟೇಷನ್ ಇಲ್ಲ ಈಗ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ನಮ್ಮ ಕುಮಾರನಾಗ ಕೇಳ್ತಾ ಇದ್ರು ಮೊನ್ನೆ ನೈಂಟಿ ಫೋರ್ ಸಿ ಡಿ ಅಂದರೆ ಏನು ಅಂದ್ರೆ ಅವರಿಗೆ ಉತ್ತರ ಗೊತ್ತಿಲ್ಲ ಏನು ಹಂಗಂದ್ರೆ ಅಂತ ನಮಗೆ ಉಲ್ಟಾ ಕೇಳ್ತಾರೆ ಇದು ದುಸ್ಥಿತಿ ಹಾಗಾಗಿ ಅದನ್ನು ಕೂಡ ತಕ್ಷಣ ಒಂಚೂರು ಕ್ರಮವಹಿಸಬೇಕು ಅಂತ ಹೇಳ್ತಾ ಇದ್ದೀವಿ ಅರಣ್ಯ ಇಲಾಖೆದು ಮಾತ್ರ ನಮ್ಮ ದೌರ್ಜನ್ಯ ಅವ್ರದ್ದು ಮಿತಿ ಮೀರಿ ಹೋಗಿದೆ ಯಾಕೆಂದ್ರೆ ಕುಂಸಿ ಭಾಗದಲ್ಲಿ ವಿಶೇಷವಾಗಿ ಅಲ್ಲಿ ಅರಣ್ಯ ಇಟ್ಸ್ ಎ ಕಾಮನ್ ಇಶ್ಯೂ ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಕುಂಸಿ ಭಾಗದಲ್ಲಿ ಅರಣ್ಯ ಇಶ್ಯೂದು ತುಂಬಾ ಇದೆ ಕೆಲವು ಗ್ರಾಮಗಳು ಇಡೀ ಗ್ರಾಮ ಗ್ರಾಮನೇ ಅರಣ್ಯ ಭೂಮಿನಲ್ಲೇ ಇವತ್ತು ಅವ್ರು ವಾಸ ಮಾಡ್ತಾ ಇರತಕ್ಕಂಥ ಕುಂಸಿನಲ್ಲಿ ಅಲ್ಲಿ ಹಾರ್ನಾಡಿನೂ ಬರುತ್ತೆ ಆದ್ರೆ ಕುಂಸಿ ಮೇಜರ್ ಆಗಿ ಹೇಳ್ತಾ ಬಟ್ ನಮ್ಮ ಇಡೀ ಕ್ಷೇತ್ರದಲ್ಲಿ ಇದೆ ಅರಣ್ಯ ಸಮಸ್ಯೆ ಅವ್ರು ಹೆಂಗಪ್ಪ ಅಂತಂದ್ರೆ ಅವರು ಒಂಥರ ಸರ್ಕಾರದ ವ್ಯವಸ್ಥೆಯಲ್ಲಿ ಇಲ್ಲ ಅವ್ರು ಸರ್ವಾಧಿಕಾರಿಗಳು ಅರಣ್ಯ ಇಲಾಖೆಯವರು ಮನೆ ನಾವು ಡಿಒರ್ಗಳು ಕೂಡ ಹೇಳಿದೀವಿ ಸರ್ ನಿಮ್ದು ಇದೇ ಪ್ರವೃತ್ತಿ ಮುಂದುವರಿಯಿತು ಅಂತಂದ್ರೆ ನಾವು ನಿಮ್ಮ ಕಚೇರಿ ಮುಂದೆ ಕೂತ್ಕೊಳ್ತೀವಿ ಕಚೇರಿ ನುಗ್ಗೋ ಅಂಥ ಸಂದರ್ಭನೂ ಬರ್ಬೋದು ಅಂತೇಳಿ ಏಕೆಂದರೆ ಅವರು ಈ ಸರ್ಕಾರದ ವ್ಯವಸ್ಥೆ ಹೊರ್ಗಡೆ ಇದ್ದಾರೆ ಅವ್ರ ಹತ್ರ ಇದ್ದಂಗೆ ಅವರು ಫೈನಲ್ ಅವ್ರು ಹೇಳಿದ್ದೆ ಜಡ್ಜ್ಮೆಂಟ್ ಒಂದು ಹತ್ರದಲ್ಲಿ ಅವ್ರು ವರ್ತನೆ ಮಾಡ್ಕೊತಿದ್ದಾರೆ ಅವ್ರು ಅದನ್ನು ತಿದ್ಕೋಬೇಕು ಅಂತೇಳಿ ನಾ ಈ ಮೂಲಕ ಅವರಿಗೆ ಒತ್ತಾಯವನ್ನು ಮಾಡ್ತೇನೆ ಹಾಗಾಗಿ ಒಟ್ಟಾರೆ ಅಧಿಕಾರಿಗಳು ನಿರ್ಲಕ್ಷ್ಯ ಮತ್ತು ಏನು ಜಿಲ್ಲಾ ಉಸ್ತುವಾರಿ ಸಚಿವರಿಂದ ನಮಗೆ ಏನೇನು ಆಗಬೇಕಾಗಿದೆಯೋ ಎಲ್ಲ ಕೂಡ ತಕ್ಷಣಕ್ಕೆ ಜಾರಿ ಆಗಬೇಕು ವಿಶೇಷ ಬಗರುಕಂ ಸಮಿತಿದು ಏನಾದರೂ ಮಾಡಿಲ್ಲ ಅಂದ್ರೆ ಏಳು ದಿವಸದಲ್ಲಿ ಒಂದ್ ಕಡೆ ಹೈಕೋರ್ಟಿಗೆ ಹೋಗಿ ನಾವು ಏಕೆ ನಮ್ಮ ಹಕ್ಕು ಶಾಸಕ ಸ್ಥಾನಕ್ಕೆ ಏನು ಶಾಸಕರಿಗೆ ಸಿಗಬೇಕು ಅದನ್ನ ನಿಲ್ಲಿಸೋಂಥ ಶಕ್ತಿ ಯಾರಿಗೂ ಇಲ್ಲ ಯಾವ ಮಂತ್ರಿಗೂ ಇಲ್ಲ ಯಾವ ಸರ್ಕಾರಕ್ಕೂ ಇಲ್ಲ ಗೌರವ ಕೊಡದೆ ಹೋದ್ರೆ ನಾವು ಈ ಕಡೆ ಕಾನೂನು ಹೋರಾಟ ಒಂದ್ ಕಡೆ ನಮ್ಮ ರೈತರ ಜೊತೆಗೆ ನಾವು ಡಿ ಸಿ ಆಫೀಸ್ ಧಾಟಿ ಕೂತ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ವಿ